ಈಗ ರಾಜ್ಯದಲ್ಲಿ ಸುಮಾರು ಹಾಡಿಗಳು, ತಾಂಡಗಳು, ಆ, ಈ ರೀತಿಯಾದಂಥ ಜನವಸತಿ ಪ್ರದೇಶಗಳು ಕಂದಾಯ ಗ್ರಾಮ ಆಗದೆ ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತಹ ಜನಗಳಿಗೆ ಅನೇಕ ಸೌಲಭ್ಯಗಳು ಸಿಗದೆ ಅವರು ತೊಂದರೆಗೆ ಒಳಪಟ್ಟಿರುವಂತಹದನ್ನು, ಇದು ಇವತ್ತಿನ ಸಮಸ್ಯೆ ಅಲ್ಲ, ಹತ್ತಾರು ವರ್ಷಗಳಿಂದ ರಾಜ್ಯದಲ್ಲಿ ಇದು ಚರ್ಚೆ ಆಗಿ ಇದಕ್ಕೆ ಏನಾದರೂ ಒಂದು ಪರಿಹಾರ ಕೊಡಬೇಕು ಅಂತೇಳಿ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾನೂನಿಗೆ ತಿದ್ದುಪಡಿಯನ್ನು ಮಾಡಿ ಆ, ಈ ಕಂದಾಯ ಗ್ರಾಮಗಳ ಸ್ಥಾನಮಾನವನ್ನು ಈ ವಸತಿ ಪ್ರದೇಶಗಳಿಗೆ ಕೊಡಬೇಕು. ಯಾವ ಕಂದಾಯ ಗ್ರಾಮಗಳು ಆಗಿಲ್ಲ, ಆದರೆ ವಸತಿ ಪ್ರದೇಶಗಳಿದ್ದಾವೆ, ಹ್ಯಾಬಿಟೇಷನ್ಸ್ ಅಂತೇವೆ, ತಾಂಡ ಆಗ್ಬೋದು, ಹಟ್ಟಿಗಳಾಗ್ಬೋದು, ಅಥವಾ ಈ ರೀತಿಯಾದಂಥ ಕೆಲವು ತೋಡು, ಆ, ಈ ಬೇರೆ ಬೇರೆ ಹೆಸರುಗಳು ಬೇರೆ ಬೇರೆ ಭಾಗದಲ್ಲಿ ಅವಕ್ಕೆ ಇದ್ದಾವೆ, ಮಜರಾ ಗ್ರಾಮಗಳು ಇವೆಲ್ಲ. ಅವುಗಳಿಗೆ ಕಂದಾಯ ಗ್ರಾಮದ ಸ್ಥಾನಮಾನವನ್ನು ಕೊಟ್ಟು ಅದರ ಜೊತೆಗೆ ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನಗಳಿಗೆ ಶಾಶ್ವತ ಹಕ್ಕುಪತ್ರವನ್ನು ಕೂಡ ಕೊಟ್ಟು ಅವರು ಇರ್ತಕ್ಕಂಥ ತ್ರಿಶಂಕು ಸ್ಥಿತಿಯಿಂದ ಅವರಿಗೆ ಒಂದು ಪರಿಹಾರವನ್ನು, ಶಾಶ್ವತ ಪರಿಹಾರವನ್ನು ಕೊಡಬೇಕು. ಅವರ ಗ್ರಾಮ ಮತ್ತು ಮನೆ ಎರಡಕ್ಕೂ ಕೂಡ ಕಾನೂನಿನ ಆಸರೆಯನ್ನು ಕೊಟ್ಟು ಅವರಿಗೆ ಮುಂದೆ ಯಾವುದೇ ರೀತಿ ತೊಂದರೆ ಬಾರದ ಹಾಗೆ ಮತ್ತು ಸರ್ಕಾರದ ಎಲ್ಲ ಸೌಲಭ್ಯಗಳು ಅವರಿಗೆ ಸಿಗುವಂಥ ಕೆಲಸ ಮಾಡಬೇಕು ಅಂತೇಳಿ ಕಂದಾಯ ಗ್ರಾಮಗಳ ಕೆಲಸ ನಾವು ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ.